ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಪೋಕ್ಸೋ ಪ್ರಕರಣದಲ್ಲಿ ಮುರುಘಾಶ್ರೀ ಅವರನ್ನ ಚಿತ್ರದುರ್ಗದ ಎರಡನೇ ಜಿಲ್ಲಾ ಅಪರ ಮತ್ತು ಸತ್ರ ಕೋರ್ಟ್ ಖುಲಾಸೆ ಮಾಡಿದೆ. ಸತತ 3 ವರ್ಷಗಳ ಕಾಲ ಈ ಪ್ರಕರಣದ ವಿಚಾರಣೆ ನಡೆದಿತ್ತು. ಇಂದು ತೀರ್ಪು ಹೊರಗೆ ಬಂದಿದೆ. ಸೊ ಈ ಪ್ರಕರಣ ಯಾವೆಲ್ಲ ಹಂತಗಳನ್ನ ದಾಟಿ ಈ ತೀರ್ಪು ಪ್ರಕಟಗೊಂಡಿದೆ, ಪೋಕ್ಸೋ ಪ್ರಕರಣದಲ್ಲಿ ಖುಲಾಸೆ ಆಗೋಕೆ ಕಾರಣ ಏನು ಅನ್ನೋ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ನಮ್ ಜೊತೆ ಇವತ್ತಿನ ಚರ್ಚೆಯಲ್ಲಿ ಒಡನಾಡಿ ಸಂಸ್ಥೆಯ ನಿರ್ದೇಶಕರಾಗಿರುವಂತಹ ಸ್ಟ್ಯಾನ್ಲಿ ಅವರು ಇದ್ದಾರೆ. ಸರ್ ನಮಸ್ತೆ ಸರ್, ಚರ್ಚೆಗೆ ಸ್ವಾಗತ.
ನಮಸ್ಕಾರ ಪವಿತ್ರ.
ಸರ್, ಈಗ ಮೊದಲನೇದಾಗಿ ನೀವು ಈ ಪ್ರಕರಣದಲ್ಲಿ ಮೊದಲಿಂದ ಇಲ್ಲಿ ತನಕ ಹೋರಾಟ ಮಾಡ್ಕೊಂಡು ಬಂದಿದ್ದೀರಾ. ಈಗ ಈ ಪ್ರಕರಣದಲ್ಲಿ ಮುರುಘಾಶ್ರೀ ಅವರಿಗೆ ಖುಲಾಸೆ ಆಗಿದೆ, ಖುಲಾಸೆ ಅಂತ ಆಗತ್ತೆ. ನಿಮ್ಮ ಮೊದಲ ರಿಯಾಕ್ಷನ್ ಏನು ಸರ್?
ಈ ಒಂದು ತೀರ್ಪನ್ನ ಒಬ್ಬ ಪೌರ ಪ್ರಜ್ಞೆ ಇರುವ ನಾಗರಿಕನಾಗಿ ಗೌರವಯುತವಾಗಿ ಸ್ವೀಕಾರ ಮಾಡಬೇಕಾಗಿದ್ದು ಕರ್ತವ್ಯ ನನಗಿದೆ. ಹಾಗಾಗಿ ಅದನ್ನ ಗೌರವಯುತವಾಗಿ ಸ್ವೀಕಾರ ಮಾಡ್ತೇವೆ. ಅದೇ ಸಂದರ್ಭದಲ್ಲಿ ಇದೊಂದು ನಿರಾಶಾದಾಯಕವಾದಂತಹ, ಸ್ಫೂರ್ತಿ ನೀಡದಂತಹ, ಮಕ್ಕಳಿಗೆ ಅಥವಾ ಮಕ್ಕಳ ಘನತೆಯನ್ನು ಎತ್ತಿ ಹಿಡಿಯದಂತಹ ಒಂದು ತೀರ್ಪು ಅಂತ ಹೇಳಕ್ಕೆ ನಾನು ಮರೆಯೋಂಗಿಲ್ಲ. ಮಕ್ಕಳಿಗೆ ತುಂಬಾ ನೋವಾಗಿದೆ. ನನಗೆ ನೋವಾಗಿದೆ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ನಮಗೆ ಇದು ಏನು ವೈಯಕ್ತಿಕವಾದಂತಹ ವಿಚಾರಗಳೇನಿಲ್ಲ. ಸಂತ್ರಸ್ತರು ಅನುಭವಿಸುವ ನೋವೇ ಬೇರೆ, ಸಂತ್ರಸ್ತರ ಪರವಾಗಿ ಹೋರಾಟ ಮಾಡುವಂತವರಿಗಿರುವಂತಹ ನೋವೇ ಬೇರೆ. ಇಲ್ಲಿ ನಮಗೆ ಒಂದು ಪ್ರಬುದ್ಧತೆ ಇರುತ್ತೆ, ಜೊತೆಯಲ್ಲಿ ಈ ಸಮಾಜವನ್ನ ಮತ್ತೆ ಇಲ್ಲಿಯ ಒಂದು ವಸ್ತುಸ್ಥಿತಿಗಳನ್ನ ಚೆನ್ನಾಗಿ ನೋಡಿ ಅದ್ರ ಜೊತೆಯಲ್ಲೇ ಬದುಕುವಂಥದ್ದನ್ನ ನಾವು ಮಾಡ್ತಾ ಬರ್ತಾ ಇದ್ದೇವೆ. ಹೋರಾಟ ಮಕ್ಕಳಿಗೆ ನ್ಯಾಯವಷ್ಟೇ ಬೇಕಾಗಿರುವಂಥದ್ದು. ನ್ಯಾಯ ಸಿಕ್ಲಿಲ್ಲ ಅಂತಂದಾಗ ನೊಂದ್ಕೊಳ್ತಾರೆ. ಇಲ್ಲಿ ಅವರ ಮೇಲೆ ಆದಂತಹ ದಾಳಿ ಸತ್ಯ. ಮಕ್ಕಳು ಹೇಳಿದ್ದಾರೆ, ಎಲ್ಲೆಲ್ಲಿ ಹೇಳಬೇಕು, ನ್ಯಾಯಾಧೀಶರ ಮುಂದೆ ಹೇಳಿದ್ದಾರೆ, CWC ಮುಂದೆ ಹೇಳಿದ್ದಾರೆ, ಸಂಸ್ಥೆ ಮುಂದೆ ಹೇಳಿದ್ದಾರೆ, ಅಧಿಕಾರಿಗಳ ಮುಂದೆ ಹೇಳಿದ್ದಾರೆ. ಅದಷ್ಟೇ ಅವರು ಮಾಡಬಹುದಾದಂತಹ ಕೆಲಸ. ಆದ್ರೆ ಇವೆಲ್ಲವನ್ನ ಕ್ರೋಢೀಕರಿಸಿ ಇದರ ವರದಿಯನ್ನ ನ್ಯಾಯಾಲಯದ ಗಮನಕ್ಕೆ ತರಬೇಕಾದಂತ ಕೊಂಡಿಯಾಗಿ ಕೆಲಸ ಮಾಡಬೇಕಾದ ಅಂಗಸಂಸ್ಥೆಗಳು ಎಸಗಿರುವ ಲೋಪದೋಷಗಳು ಆರೋಪಿಗೆ ವರದಾನ ಆಗಿರುವಂಥದ್ದನ್ನಷ್ಟೇ ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಒಂದು ಸಮಾಜದಲ್ಲಿ ಒಂದು ಒಳ್ಳೆಯ ಸಂದೇಶ ಕೊಡುವಂತಹ ಒಂದು ತೀರ್ಪಲ್ಲ ಅಂತನೂ ನಾವು ಇದನ್ನ ಪರಿಗಣಿಸಬೇಕಾಗುತ್ತೆ. ಇದನ್ನ ಪ್ರಶ್ನಿಸಬೇಕಾದಂಥದ್ದು ಸರ್ಕಾರ ಮಾಡಲೇಬೇಕಾಗತ್ತೆ. ಮಕ್ಕಳ ಸರ್ವತೋಮುಖ ಹಿತದೃಷ್ಟಿಯಿಂದ ಅವರ ಹಿತಾಸಕ್ತಿಗಳನ್ನ ಮಕ್ಕಳ ಹಿತಾಸಕ್ತಿಗೆ ಅನುಗುಣವಾಗಿ ಇದನ್ನ ಉಚ್ಚ ನ್ಯಾಯಾಲಯದಲ್ಲಿ ಸರ್ಕಾರವೇ ಇದನ್ನ ಪ್ರಶ್ನಿಸಬೇಕಾಗತ್ತೆ.
ಸರ್, ಈಗ ಖುಲಾಸೆ ಆಗಿರೋದು ಒಂದು ಪ್ರಕರಣ ಮಾತ್ರ, ಇನ್ನೊಂದು ಪ್ರಕರಣ ಸಹ ಇವ್ರ ಮೇಲಿದೆ. ಇನ್ನೊಂದು ಆ ಪ್ರಕರಣ ಎಷ್ಟು ಸ್ಟ್ರಾಂಗ್ ಆಗಿದೆ?
ಇನ್ನೊಂದು ಪ್ರಕರಣ ಮುನ್ನೆಲೆಗೆ ಬಾರದಂತೆ ಅದಕ್ಕೆ ಈಗಾಗಲೇ ಒಂದು ಸ್ಟೇ ಕೂಡ ಅವರು ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಆ ಸ್ಟೇ ತಂದು ಇವಾಗ 2 ವರ್ಷ ಆಗಿದೆ. ಅದು ಡೇಟ್ಗಳು ಕೊಡ್ತಾನೆ ಇದ್ದಾರೆ, ಮುಂದಕ್ಕೆ ಹೋಗ್ತಾನೆ ಇದೆ, ಮುಂದಕ್ಕೆ ಹೋಗ್ತಾನೆ ಇದೆ. ಅದನ್ನ ಪ್ರಶ್ನಿಸಿ ನಾವು ಸುಪ್ರೀಂ ಕೋರ್ಟ್ಗೂ ಕೂಡ ಹೋಗಿದ್ದಾಯ್ತು. ಸುಪ್ರೀಂ ಕೋರ್ಟ್ನಲ್ಲಿ ಮೊನ್ನೆ ಮೊನ್ನೆ ಅಷ್ಟೇ ಅವರು ಹೈಕೋರ್ಟ್ ಅದನ್ನ ವಿಚಾರಿಸುತ್ತೆ, ಹೈಕೋರ್ಟ್ ನಲ್ಲೇ ಇದನ್ನ ಬಗೆಹರಿಸ್ಕೊಳ್ಳಿ, ನಾವು ಮಧ್ಯೆ ಕೈ ಹಾಕಲ್ಲ ಅಂತ ಹೇಳಿ ಕಳಿಸಿದ್ದಾರೆ. Anyway, this is the reality. ಇದು ಇದೇ ರೀತಿಯಾಗಿ ಇದೆ. ಬಹುಶಃ ಆ ಎರಡನೇ ಕೇಸು ಸದ್ಯದಲ್ಲೇ ಓಪನ್ ಕೂಡ ಆಗ್ಬೋದು. ಓಪನ್ ಆದ್ರೆ ಮತ್ತೆ ಅದಕ್ಕೆ ಪ್ರಕ್ರಿಯೆ, ಕಾನೂನಿನ ಪ್ರಕ್ರಿಯೆಗಳು ಚಾಲನೆಗೆ ಬರ್ತವೆ.
ಸರ್, ಈಗ ಸಾರ್ವಜನಿಕವಾಗಿ ಇನ್ನೊಂದಿಷ್ಟು ಪ್ರಶ್ನೆಗಳು ಓಡಾಡತ್ತೆ. ಈ ಒಂದು ವಿಚಾರ ಯಾವಾಗ ಮುನ್ನೆಲೆಗೆ ಬರುತ್ತೋ, ಯಾವಾಗ ಇವ್ರದ್ದು ಖುಲಾಸೆ ಅಂತ ಆಗತ್ತೋ, ಆಗ ಕಮೆಂಟ್ ಸೆಕ್ಷನ್ ಗಳನ್ನ ಅಥವಾ ಸಾಮಾಜಿಕ ಮಾಧ್ಯಮಗಳಲ್ಲಿ ಜನ ಕೇಳುವಂತ ಪ್ರಶ್ನೆಗಳನ್ನ ನಾವು ನೋಡಿದಾಗ, ಮೊನ್ಮೊನ್ನೆ ತಾನೇ ಬೆಂಗಳೂರು ವಕೀಲರ ಸಂಘ ಭ್ರಷ್ಟಾಚಾರ ಆರೋಪದ ಮೇಲೆ ಹೈಕೋರ್ಟ್ ಮೊರೆ ಹೋಗಿತ್ತು, ನ್ಯಾಯಾಲಯಗಳಲ್ಲಿ ಭ್ರಷ್ಟಾಚಾರ ಆರೋಪ ಹೆಚ್ಚಾಗಿ ಕೇಳಿ ಬರ್ತಾ ಇದೆ ಅಂತ ಹೇಳಿತ್ತು. ಸೊ ಅಷ್ಟೇ ಅಲ್ಲ, ಈಗ ಬರುವಂತ ಕೆಲವೊಂದಿಷ್ಟು ಹೈ ಪ್ರೊಫೈಲ್ ಕೇಸ್ಗಳು, ಅದರ ಬದಲಾಗಿ ಅಥವಾ ಮಠಾಧಿಪತಿಗಳ ಮೇಲೆ ಬರುವಂತಹ ಕೇಸ್ಗಳನ್ನ ನೋಡಿದಾಗ ನ್ಯಾಯಾಲಯಗಳಾದ ನ್ಯಾಯಮೂರ್ತಿಗಳು ಸಹ ಆ ಒಂದು ಸ್ವಾಮೀಜಿಯನ್ನ ಫಾಲೋ ಮಾಡ್ತಾ ಇರ್ತಾರೆ, ಅವ್ರ ಮೇಲೆ ನಂಬಿಕೆ ಇಟ್ಟವರಂತಾಗಿರ್ತಾರೆ. ಸೊ ಈ ರೀತಿ ಧಾರ್ಮಿಕ ನಂಬಿಕೆಗಳು ನ್ಯಾಯಾಲಯದಲ್ಲಿ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ?
ಮೂಲತಃವಾಗಿ ಪ್ರತಿಯೊಬ್ಬರೂ ಕೂಡ ಧರ್ಮದಿಂದ ಬಂಧಿಸಲ್ಪಟ್ಟವರೇ ಆಗಿರ್ತಾರೆ. ನಮ್ಮ ದೇಶದ ಮಟ್ಟಿಗೆ ಹೇಳೋದಾದ್ರೆ ಪ್ರತಿಯೊಬ್ಬ ವ್ಯಕ್ತಿ, ಆತ ನ್ಯಾಯಾಧೀಶನೇ ಆಗಿರ್ಲಿ, ವಕೀಲನೇ ಆಗಿರ್ಲಿ, ಪೊಲೀಸ್ ಆಗಿರ್ಲಿ, ಸ್ವಯಂ ಸೇವಾ ಸಂಸ್ಥೆಯವರಾಗಿರ್ಲಿ, ಮಾಧ್ಯಮದವರಾಗಿರ್ಲಿ, ಇದು ತುಂಬಾ ವಿಷಾದಕರವಾದಂತ ಸಂಗತಿ. ನಮ್ಗೆ ನಮ್ಮ ಪ್ರಜಾಪ್ರಭುತ್ವಕ್ಕೆ ಬಾಧಿಸುತ್ತಿರುವಂತಹ ದೊಡ್ಡ ಒಂದು ಏನ್ ಹೇಳ್ತೀರಿ ಸವಾಲು. ಇಲ್ಲಿ ನಾವು ಬಹುತ್ವವನ್ನ ಆಶಿಸ್ತಾ ಇದ್ದೇವೆ, ಬಹುತ್ವವನ್ನ ನಾವು ಆಚರಣೆಗೆ ತರುವುದಿಲ್ಲ. ಆದ್ರೆ ಇಲ್ಲಿ ಎಲ್ಲರೂ ಸಮಾನರು ಅಂತ ಹೇಳುವನ್ನ ಆಶಿಸ್ತೇವೆ, ಆದ್ರೆ ಎಲ್ಲರೂ ಸಮಾನರಲ್ಲ. ಎಲ್ಲರಿಗೂ ನ್ಯಾಯ ಒಂದೇ ಅಂತ ಹೇಳ್ತೇವೆ, ಆದ್ರೆ ಇಲ್ಲಿ ದ್ವಿಮುಖವಾದಂತಹ ಎರಡು ರೀತಿಯಾದಂತಹ ನ್ಯಾಯ ವಿತರಣೆಗಳು ಕೂಡ ನಡೆಯೋದನ್ನ ಕೂಡ ಒಬ್ಬ ಸಾಮಾನ್ಯ ನಾಗರಿಕ ನೋಡ್ತಾನೆ ಇರ್ತಾನೆ. ಇಲ್ಲಿ ಹಣಕಾಸು ಕೆಲಸ ಮಾಡುತ್ತೆ, ಅಧಿಕಾರ ಕೆಲಸ ಮಾಡುತ್ತೆ, ಜಾತಿ ಕೆಲಸ ಮಾಡುತ್ತೆ, ಧರ್ಮ ಕೆಲಸ ಮಾಡುತ್ತೆ ಅನ್ನುವಂಥದ್ದು ವ್ಯಾಪಕವಾಗಿ ನಂಬಿಕೆಗೆ ಒಳಪಟ್ಟಂತಹ ವಿಚಾರ. ಆದ್ರೆ ಸಂವಿಧಾನ ಇಲ್ಲಿ ಕೆಲಸ ಮಾಡ್ಬಿಡುತ್ತೆ, ಕಾನೂನು ಎಲ್ಲಕ್ಕಿಂತ ದೊಡ್ಡದು ಅನ್ನೋದನ್ನ ಸರ್ವವ್ಯಾಪಿಯಾಗಿ ಯಾರು ಒಪ್ಕೊಳ್ತಾ ಇಲ್ಲ. ಯಾಕೆ ಅಂತಂದ್ರೆ ಈ ರೀತಿಯಾದಂತಹ ಒಂದು ಕಾನೂನಿನ ಪ್ರಕ್ರಿಯೆಗಳು ಅಥವಾ ಈ ರೀತಿಯಾದಂತಹ ಒಂದು ಲಾ ಅಂಡ್ ಆರ್ಡರ್ ಪೊಲೀಸ್ ವ್ಯವಸ್ಥೆ ಆಗ್ಬೋದು, ಅಥವಾ ನ್ಯಾಯ ವಿತರಣೆ ಆಗ್ಬೋದು, ಅಥವಾ ತೀರ್ಪುಗಳಾಗ್ಬೋದು, ಮನುಷ್ಯನನ್ನ ಅದರಲ್ಲೂ ತಳಮಟ್ಟದ ಜನರನ್ನ ಅವಕ್ಕಾಗಿಸ್ಬಿಡ್ತವೆ. ಅಂದ್ರೆ ಒಳ್ಳೆಯ ಸಂದೇಶವನ್ನ ಇವು ಕೊಡ್ತಿಲ್ಲ. ಇಲ್ಲಿ ಮಕ್ಕಳು ಹೇಳಿದ್ದು ಸುಳ್ಳಾಗ, ಮಕ್ಕಳು ಹೇಳಿದ್ದಾರೆ, ಯಾರ ಮುಂದೆ ಹೇಳ್ಬೇಕು? ನ್ಯಾಯಾಧೀಶರ ಮುಂದೆ ಹೇಳಿದ್ದಾರೆ, CWC ಮುಂದೆ ಹೇಳಿದ್ದಾರೆ, ಸಂಸ್ಥೆಗಳ ಮುಂದೆ ಹೇಳಿದ್ದಾರೆ. ಆದ್ರೆ ಇದನ್ನ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಯಾರು ಕೊಂಡಿಯಾಗಿ ಕೆಲಸ ಮಾಡ್ಬೇಕಾಗಿತ್ತು ಅವರೆಲ್ಲರೂ ಕೂಡ ನಾನು ಅತ್ತಂಗ್ ಒಡೆದಂಗ್ ಮಾಡ್ತೀನಿ, ನೀನ್ ಅತ್ತಂಗ್ ಮಾಡು ಅನ್ನುವಂಥದ್ದು ಇದೆಯಲ್ಲ, ಆ ಪ್ರವೃತ್ತಿಗೆ ಸಿಕ್ಕಾಕೊಂಡು ಹೇಗಾದ್ರೂ ಒಂದಿಷ್ಟು ಅವ್ರಿಗೆ ಅವಕಾಶಗಳು ಮಾಡ್ಕೊಡಿ ಅನ್ನುವಂತ ಸಂದೇಶವನ್ನ ಆಯಾಯ ದಿನಗಳಲ್ಲಿ ಎಲ್ಲರೂ ಮಾಡ್ತಾ ಬಂದಿದ್ದಾರೆ. ನೀವು ಅದನ್ನ ಪ್ರಾರಂಭದ ದಿನಗಳಿಂದ ನೋಡ್ತಾ ಬಂದ್ರೆ ಮೊದಲನೇ ದಿವಸ FIR ಮಾಡೋದೇ ದೊಡ್ಡ ಒಂದು ಪರಿಶ್ರಮದ ಒಂದು ಹರಸಾಹಸದ ಕೆಲಸ. ಅಂದ್ರೆ ನಡುರಾತ್ರಿಯಲ್ಲಿ ನಾವು ಎದುರಿಸಬೇಕಾದಂತ ಸವಾಲೇನು ಅಂತಂದ್ರೆ FIR ಹೇಗೆ ಮಾಡೋದು ಮೈಸೂರಿನಲ್ಲಿ. ಯಾರೂ ಒಪ್ಕೊಳ್ತಾ ಇಲ್ಲ, ದೊಡ್ಡ ದೊಡ್ಡ ಅಧಿಕಾರಿಗಳು ಒಪ್ಕೊಳ್ತಾ ಇಲ್ಲ, ಎಲ್ರೂ ಪ್ರಶ್ನಿಸ್ತಾ ಇದ್ದಾರೆ. ನೀವು ಕಳಿಸ್ಕೊಡಿ ಚಿತ್ರದುರ್ಗಕ್ಕೆ ಅಂತಾರೆ, ನಾವು ಚಿತ್ರದುರ್ಗಕ್ಕೆ ಕಳ್ಸಕ್ ಬರಲ್ಲ. ಮಕ್ಕಳು ನಮ್ಮನ್ನ ಆಶ್ರಯಿಸಿ ಓಡ್ ಬಂದಿರುವಾಗ ಹೋಗಿ ಅಂತ ದಬ್ಲಿಕ್ ಬರಲ್ಲ, ಅದು ಮಕ್ಕಳ ಹಿತಾಸಕ್ತಿಗೆ ವಿರುದ್ಧವಾದಂತಾಗಿರುತ್ತೆ. ಮಕ್ಕಳು ನಂಬಿಕೆಗಳನ್ನ ಕಳ್ಕೊಳ್ತಾರೆ. ಹೇಗೆ ಅಂತಂದ್ರೆ ನಾವು ಯಾರನ್ನೋ ನಂಬ್ಕೊಂಡ್ ಬಂದಿದೀವಿ, ಇವ್ರು ನರ್ಕಕ್ಕೆ ದೂಡ್ತಾ ಇದ್ದಾರಲ್ಲ. ನಾವು ಚಿತ್ರದುರ್ಗದಲ್ಲಿ FIR ಮಾಡಿಸೋದಾಗಿದ್ರೆ ಅಲ್ಲಿ ಅವ್ರನ್ನ ನಂಬಿ ಹೋಗೋದ, ಇಲ್ಲಿಗೆ ಯಾಕೆ ಬರ್ಬೇಕಿತ್ತು, ಓಡ್ ಬರ್ಬೇಕಿತ್ತು, ಇವರೇ ನಮ್ಮನ್ನ ಹಿಡಿದು ವಾಪಸ್ ಕಟುಕರ ಮನೆಗೆ ಅಟ್ತಾ ಇದ್ದಾರಲ್ಲ ಅಂತ ಹೇಳೋ ಭಾವನೆ ಬರುತ್ತೆ. ಒಬ್ಬ ಅನುಭೂತಿ ಇರುವಂತಹ ವ್ಯಕ್ತಿಯಾಗಿ, ಒಬ್ಬ ಮಕ್ಕಳ ಹಕ್ಕುಗಳ ಪ್ರತಿಪಾದಕನಾಗಿ ಅವರ ಜೊತೆ ಪೋಷಕನ ಸ್ಥಾನದಲ್ಲಿ ನಿಲ್ಲಬೇಕಾದಂತಹ ಸ್ಥಿತಿ ನಮ್ದು. ಅಂದ್ರೆ ಏನೇ ಬರ್ಲಿ, ಅವತ್ತು ಕೊನೆಯನೇ ಆಗ್ಲಿ, ಆದ್ರೆ ನಾವು ನಿಂತ್ಕೋಬೇಕು ಅನ್ನುವಂತಹ ಒಂದು ಸಾತ್ವಿಕ ಹಠಕ್ ಬಿದ್ದು ಅವತ್ತು FIR ಮಾಡಿಸಿದ್ರು ಕೂಡ ಆವಾಗ ಯೋಚನೆ ಮಾಡಿ, ಒಂದು CWC Mysuru ಆಗ್ಬೋದು, ಅಥವಾ ಚಿತ್ರದುರ್ಗ ಆಗ್ಬೋದು, ಅಥವಾ DCPU ಆಗ್ಬೋದು, ಅಥವಾ ಪೊಲೀಸ್ ವ್ಯವಸ್ಥೆ ಆಗ್ಬೋದು, ಇವರೆಲ್ಲರೂ ಕೂಡ ಆ ಮಕ್ಕಳು ನಿತ್ರಾಣರಾಗಿದ್ದಾರೆ, ಓಡ್ ಓಡಿ ಏನೋ ಅಲ್ದಾಡಿ ಅಲ್ದಾಡಿ ಬಂದಿದ್ದಾರೆ, ನಿತ್ರಾಣರಾಗಿದ್ದಾರೆ, ಮಲಗ್ಲಿ, ಮಾರನೇ ದಿವಸ ಬೆಳಿಗ್ಗೆ ಪ್ರಯಾಣ ಮಾಡ್ಲಿ ಅಂತ ಹೇಳುವ ಕಿಂಚಿತ್ತು ಏನು ಅವ್ರ ಮೇಲೆ ಎತ್ತು ತೋರ್ಸ್ಲಿಲ್ವಲ್ಲ. ಅವರು ಅವತ್ತು ರಾತ್ರಿನೇ 1 ಗಂಟೆ ರಾತ್ರಿಯಲ್ಲೇ ಚಿತ್ರದುರ್ಗಕ್ಕೆ ಪ್ರಯಾಣ, ಆ 4-6 ತಾಸುಗಳು ಪ್ರಯಾಣ ಮಾಡಿ ಬೆಳಗಿನ ಜಾವ ಹೋಗಿ ಆ ಪುಟ್ಟ ಮಕ್ಕಳು ಕಣ್ಬಿಟ್ಕೊಂಡು ಅಲ್ಲಿಯ CWC ಮುಂದೆ ನಿಂತ್ಕೋಬೇಕು. ಜೊತೆಯಲ್ಲಿದ್ದಂತ ಆಪ್ತ ಸಮಾಲೋಚಕರು ಮತ್ತೆ ಅವರ ಸಪೋರ್ಟ್ ಪರ್ಸನ್ಸ್ ನ ಹೊರಗಡೆ ನಿಲ್ಲಿಸ್ತಾರೆ, ಮಕ್ಕಳ ಜೊತೆಯಲ್ಲಿ ಇರಕ್ ಬಿಡೋದಿಲ್ಲ. ನೀವ್ ಯಾಕೆ ಮೈಸೂರ್ಗೆ ಹೋದ್ರಿ ಅಂತ ಕೇಳುವಂತ ಪ್ರಶ್ನೆಗಳು. ಯಾರು ಮಕ್ಕಳು ಮಾಡಿದ್ದು ಸರಿ ಅಂತ ಯಾರೂ ಹೇಳುವವರಿಲ್ಲ. ಮಕ್ಕಳ ಆತ್ಮಸ್ಥೈರ್ಯ ಕುಂದಿಸುವಂತ ಕೆಲಸವನ್ನಷ್ಟೇ ಮಾಡ್ತಾ ಬರ್ತಾರೆ. ಇಂಥದ್ರಿಂದ ಹಿಡಿದು ಆ ದಿನದಿಂದ ಹಿಡಿದು ಇಲ್ಲಿಯವರೆಗೆ ಯಾರ್ಯಾರು ಪಾತ್ರಧಾರಿಗಳು ಬರ್ತಾರೆ, ಆ ವೈದ್ಯರೇ ಇರ್ಬೋದು, CWC ಅವರು ಇರ್ಬೋದು. CWC ಅವರಂತೂ ಹಠಕ್ ಬಿದ್ದು ನಿಂತ್ಕೊಂಡ್ರು. ಅಲ್ಲಿಯ CWC ಮೇಲೆ ನನ್ನ ಇದು ನೇರವಾದಂತ ಆರೋಪ ಇದೆ. ಸಾಧ್ಯವಾದ್ರೆ ಅದನ್ನ ಅವರು ಡಿಸ್ಪ್ಯೂಟ್ ಮಾಡ್ಲಿ, ನಾನು ಹೇಳ್ತೇನೆ. ಅವ್ರು ಯಾವ ಮಟ್ಟದಲ್ಲಿ ನಿಂತರು ಅಂತಂದ್ರೆ, ಈ ಮಕ್ಕಳಿಂದ ಆರೋಪಿಗಳನ್ನ ಹೇಗಾದ್ರೂ ಶತಾಯಗತಾಯ ಬಚಾವ್ ಮಾಡ್ಬೇಕು, ಈ ಮಕ್ಕಳನ್ನ ಎಲ್ಲೂ ಕಳಿಸ್ಬಾರ್ದು, ಎಲ್ಲೂ ಕಳಿಸ್ಬಾರ್ದು ಅಂತ ಹಠಕ್ ಬೀಳಕ್ ಶುರು ಮಾಡಿದ್ರು. ಒಂದೇ ದಿವಸದಲ್ಲಿ ಪವಿತ್ರ, ಒಂದೇ ದಿವಸದಲ್ಲಿ ಸುಮಾರು 90ಕ್ಕೂ ಹೆಚ್ಚು ಮಕ್ಕಳನ್ನ ಈ ಚಿತ್ರದುರ್ಗದ CWC ಅವರು ಆಪ್ತ ಸಮಾಲೋಚನೆಗೆ ಒಳಪಡಿಸಿ ಅವ್ರು ಯಾರೂ ಕೂಡ ಲೈಂಗಿಕ ಶೋಷಣೆಗೆ ಒಳಪಟ್ಟಿಲ್ಲ ಅಂತ ಹೇಳುವಂತ ವರದಿಯನ್ನ ತಯಾರು ಮಾಡಿ ಸಲ್ಲಿಸ್ಬಿಡ್ತಾರೆ. Is it possible? Is it a professional way? ಇದನ್ನ ಹೇಗೆ ಅಕ್ಸೆಪ್ಟ್ ಮಾಡ್ಕೋಬಹುದು? ನಾನು ಹೇಳೋದನ್ನ ಸುಮಾರು ಜನ ಪ್ರೊಫೆಷನಲ್ಗಳು ಕೇಳಿಸ್ಕೊಳ್ತಾ ಇರ್ಬೋದು, ನಿಮ್ಹಾನ್ಸ್ನಲ್ಲಿರುವಂತಹ ಸೈಕಿಯಾಟ್ರಿಸ್ಟ್ಗಳು ಕೇಳ್ತಾ ಇರ್ಬೋದು. ಒಂದು ಹೀನಿಯಸ್ ಕ್ರೈಮಿಗೆ ಒಳಪಟ್ಟಂತ ಮಗುವಿನ ಏನು ಆಪ್ತ ಸಮಾಲೋಚನೆಯನ್ನ ಒಂದು ದಿವಸದಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಥವಾ ಮಾಡಿದ್ರು ಮಾಡಿದ್ರು ಒಂದ್ ಮಾಡ್ಬೋದು, ಎರಡು ಮಾಡ್ಬೋದು, ಮ್ಯಾಕ್ಸಿಮಮ್ ಮೂರ್ ಮಾಡ್ಬೋದು. 90 ಜನರನ್ನ ನೀವು ಕೇಳೋದಾದ್ರೆ ಲೈನ್ ನಿಲ್ಸ್ಕೊಂಡು ನೀವು ಊಟ ಮಾಡಿದ್ಯಾ ಊಟ ಮಾಡಿದ್ಯಾ ಅಂತ ಕೇಳಿದ್ದ ವಿಚಾರ ಅಲ್ಲ ಇದು. ಇದು ನಿನ್ನ ಮೇಲೆ ಲೈಂಗಿಕ ದಾಳಿ ಆಗಿದ್ಯಾ ಅಂತ ತಿಳ್ಕೊಳ್ಬೇಕು ಅಂತಂದ್ರೆ ಯಾರು ಹೇಳ್ತಾರೆ ಹೇಳಿ? ಯಾರು ಹೇಳಲಿಕ್ಕೂ ಚಾನ್ಸಸ್ ಇಲ್ಲ. ಯಾವ ಮಕ್ಕಳು ಭಯಭೀತರಾಗಿರ್ತಾರೆ ಅವರೆಲ್ಲರನ್ನೂ ಕೂಡ ಹೇಳಿಸಿ, ಅವರೆಲ್ಲರನ್ನೂ ಆ ಮಠದಿಂದ ಬಿಡಿಸಿ, ಅವರೆಲ್ಲರನ್ನೂ ಕೂಡ ಬೇರೆ ಬೇರೆ ಸ್ಥಳಕ್ಕೆ ವರ್ಗಾಯಿಸಿದ ಕೆಲಸವನ್ನ ಅಷ್ಟು ಮೆಟಿಕ್ಯುಲಸ್ ಆಗಿ ಅವ್ರು ಮಾಡ್ತಾರೆ. ಈ ರೀತಿಯಾದಂಥದ್ದು ಒಂದು ಎರಡು ಲೋಪಗಳಲ್ಲ. ಇಲ್ಲಿಂದ ಎಲ್ಲಾ ರೀತಿಯ ಸಾಕ್ಷ್ಯಗಳನ್ನ ಸಂಗ್ರಹಿಸುವ ನಿಟ್ಟಿನಲ್ಲಿ ವಿಫಲತೆ ಇದ್ದಿದ್ರಿಂದ ಅಥವಾ ತಿಳಿದು ತಿಳಿದು ಆರೋಪಿಗಳ ಪರವಾಗಿ ಕೆಲವರು ಸಪೋರ್ಟ್ ಮಾಡ್ತಾ ಬಂದಿದ್ರಿಂದ ಅದೆಲ್ಲ ವರದಾನವಾಗಿ ಆರೋಪಿಗಳಿಗೆ ಬಂದಿದೆ. ಮತ್ತೆ ಮೇಲಾಗಿ ಇದೊಂದು ಜಯ ಬುದ್ಧಿವಂತರಿಗೆ ಅಥವಾ ತರ್ಕ ಶಾಸ್ತ್ರಜ್ಞರು ಯಾರ್ಯಾರು ಇರುತ್ತೆ ಕೋರ್ಟ್ನಲ್ಲಿ ತರ್ಕವೇ ನಡೆಯುವಂಥದ್ದು, ಅಥವಾ ಏನು ವಾಗ್ಯುದ್ಧ ಅಂತ ನೀವೇನ್ ಕರಿತೀರಾ, ಅಥವಾ ಬುದ್ಧಿವಂತಿಕೆಯ ಪ್ರದರ್ಶನಗಳಿಗೆ ಸಲ್ಲುವಂತಹ ಒಂದು ಜಯ ಇದು.
ಸರ್, ಈಗ ಇಂಥ ಹೈ ಪ್ರೊಫೈಲ್ ಕೇಸ್ಗಳಲ್ಲಿ ಸಾಮಾನ್ಯವಾಗಿ ಬೆದರಿಕೆಗಳು ಬರುತ್ತೆ ಅಥವಾ ಆಮಿಷ ಒಡ್ಡುವಂತ ಪ್ರಯತ್ನ ಬರುತ್ತೆ. ಈ ಪ್ರಕರಣ ಅದರಿಂದ ಯಾವ ರೀತಿ ಹೊರತಾಗಿತ್ತು ಸರ್?
ಅಲ್ಲ, ಇದ್ರ ಬಗ್ಗೆ ನಾನು ಏನು ಹೆಚ್ಚಿಗೆ ಹೇಳಲಾರೆ, ಯಾವುದೇ ದಾಖಲೆಗಳಿಲ್ಲದೆ ಮಾತಾಡಿದ್ರೆ ತಪ್ಪಾಗುತ್ತೆ. ಬಟ್ ಆಮಿಷಗಳು ಅನ್ನುವಂಥದ್ದು ಅಂತಂದ್ರೆ, ಈಗ ಮೊದಲನೇ ದಿನ ಆರೋಪಿಗಳ ಜೊತೆಯಲ್ಲಿ ಯಾರ್ಯಾರು ನಿಂತಿದ್ರು ಅಂತ ನೋಡಿದ್ರೆ ಗೊತ್ತಾಗುತ್ತೆ. ಎಲ್ಲ ದಿಗ್ಗಜರು ಅವ್ರ ಜೊತೆ ನಿಂತ್ಕೊತಾರೆ, ರಿಟೈರ್ಡ್ DGಗಳು ಅವ್ರ ಜೊತೆ ನಿಂತ್ಕೋತಾರೆ, ನಾವಿದ್ದೇವೆ ನೀವ್ ಹೆದರ್ಕೋಬೇಡಿ ಅಂತ. ಒಂದು ಇಲಾಖೆಯ ಮುಖ್ಯಸ್ಥರಾಗಿದ್ದವರು ಅವ್ರ ಜೊತೆಯಲ್ಲಿ ನಿಂತ್ಕೊಳ್ತಾರೆ. ನಿಂತ್ಕೋಬಾರ್ದು ಅಂತ ಅಲ್ಲ, ಆದ್ರೆ ಅದು ಯಾವ ರೀತಿಯಾದ ಸಂದೇಶವನ್ನ ಆರೋಪಿಗಳಿಗೂ ಕೊಡುತ್ತೆ ಅಥವಾ ಸಂತ್ರಸ್ತರಿಗೆ ಕೊಡುತ್ತೆ. ಎರಡನೇದು, ಈ ನಾಡಿನ ರಾಜಕಾರಣದಲ್ಲಿ ಇದ್ದಂತ ದಿಗ್ಗಜರು ಅವ್ರ ಜೊತೆ ನಿಂತ್ಕೋತಾರೆ, ಏನ್ ಹೆದರ್ಕೋಬೇಡಿ, ನಾವು ನಿಮ್ಮ ಜೊತೆಯಲ್ಲಿ ಇದ್ದೇವೆ. ಹಾಗಾದ್ರೆ ನೊಂದಂತ ಮಕ್ಕಳ ಜೊತೆಯಲ್ಲಿ ನಿಂತ್ಕೊಳ್ಳೋರು ಯಾರು? ಇದು ಅವತ್ತಿನ ಪ್ರಶ್ನೆ ಆಗಿತ್ತು. ಹಾಗಾದ್ರೆ ನಿಂತವರೆಲ್ಲರೂ ದಿಗ್ಗಜರು ಅಲ್ಲಿ ನಿಂತಾಗ ನಮಗೆಲ್ಲಿಯ ನ್ಯಾಯ ಅಂತ ಹೇಳುವಂಥದ್ದು ಬಡವರಿಗೆ ಹೋಗುತ್ತೆ ಸಂದೇಶ, ಅಥವಾ ನೀವು ಇದ್ದಂಗಿದ್ರೆ ಸರಿ ಅನ್ನುವಂಥ ಸಂದೇಶವನ್ನು ಕೊಡುತ್ತೆ. ಅದೇ ರೀತಿಯಾಗಿ ಮಕ್ಕಳ ವಿರುದ್ಧ ಕೆಲವು ಏನು ಅವರನ್ನು ಅನುಮಾನಿಸುವಂತಹ ಪ್ರವೃತ್ತಿಯನ್ನು ಕೂಡ ಈ ಒಂದು ವ್ಯವಸ್ಥೆ ಮಾಡ್ತಾ ಬರುತ್ತೆ. ಒಂದು ಷಡ್ಯಂತ್ರ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿ, ಅಥವಾ ಅವ್ರ ಪರವಾಗಿ ನಿಂತ ಕಾರಣಕ್ಕೆ ನಮ್ಮನ್ನ ಎಲ್ಲೋ ಯಾರೋ ಟೆರರಿಸ್ಟ್ಗಳ ತರ ನೋಡುವಂಥದ್ದು, ನಿಜವಾದ ಭಾರತೀಯತೆಯನ್ನ ಇಟ್ಕೊಂಡಂತಹ ವ್ಯಕ್ತಿಗಳಾದ ನಮಗೆ ಈ ದೇಶದ ಏನು ಒಂದು ಇಂಟೆಗ್ರಿಟಿ ಇಟ್ಕೊಂಡು ಕೆಲಸ ಮಾಡುವಂತ ನಮ್ಮಂತವ್ರನ್ನ ಒಂದು ಆಸಿಡ್ ಟೆಸ್ಟಿಗೆ ಹಾಕುವಂತ ಕೆಲಸಗಳನ್ನ ಮಾಡ್ತಾ ಬಂದ್ರು ಬಿಟ್ರೆ ನ್ಯಾಯ ಹೇಗೆ ಒದಗಿಸ್ಕೊಡೋದು ಈ ಮಕ್ಕಳಿಗೆ ಅಂತ ಯಾರು ಯೋಚನೆ ಮಾಡಕ್ ಹೋಗಿರ್ಲಿ. ಸೊ ಇಂಥದ್ದು
ಸರ್ ಓಕೆ, ಇದೇ ರೀತಿ ಹೈ ಪ್ರೊಫೈಲ್ ಅಂತಂದ್ರೆ ಅಥವಾ ಮಠಾಧಿಪತಿ ಅಥವಾ ಧರ್ಮ, ಈ ಆಂಗಲ್ ಅಲ್ಲಿ ನೋಡೋದಾದ್ರೆ ಇನ್ನೊಂದು ಪ್ರಕರಣ ಸಹ ನಮ್ಮಲ್ಲಿ ಜೀವಂತವಾಗಿದೆ, ಧರ್ಮಸ್ಥಳ ಪ್ರಕರಣ. ಆ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ?
ಧರ್ಮಸ್ಥಳದ ಪ್ರಕರಣವೂ ಹೊರತಾಗಿಲ್ಲ. ಈಗ ಧರ್ಮಸ್ಥಳದ ಪ್ರಕರಣ ಇದಕ್ಕೊಂದು 20 ವರ್ಷದ ಇತಿಹಾಸ ಇದ್ರೆ ಅದಕ್ಕೊಂದು 60 ವರ್ಷದ ಇತಿಹಾಸವೇ ಇದೆ. ಈ ಯಾವುದು ಈ ಅಪರಾಧಗಳಿಗೆ 60-70 ವರ್ಷದ ಇತಿಹಾಸ ಇದೆ. ಆದ್ರೆ ಅಂಥವ್ರನ್ನ ನಾವು ಒಪ್ಕೊಂಡೇ ಹೋಗ್ತಾ ಇರ್ತೀವಿ, ಅವರನ್ನ ಮತ್ತಷ್ಟು ಬಲಿಷ್ಠರಾಗಿ ಮಾಡ್ತಾ ಇರ್ತೇವೆ. ಅವರ ಹಣಕಾಸಲ್ಲೇ ಸರ್ಕಾರಗಳು ನಡೆಯುವಂಥದ್ದಾಗತ್ತೆ, ಅವರಿಗೆ ಮತ್ತಷ್ಟು ಸ್ಥಾನಮಾನಗಳನ್ನು ಕೊಡುವಂಥದ್ದಾಗತ್ತೆ, ಅವರಿಗೆ ಮತ್ತಷ್ಟು ಆಸ್ತಿ ಪಾಸ್ತಿಗಳನ್ನ ಕೊಡುವ ಹಣ ಏನು ಜಾಮೀನನ್ನ ಕೊಡುವಂಥದ್ದಾಗುತ್ತೆ. ಇದು ಇವತ್ತಿನ ಏನು
ಸರ್ಕಾರದ ದೊಡ್ಡ ದೊಡ್ಡ ರಾಜಕಾರಣಿಗಳೆಲ್ಲ ಬಹಿರಂಗವಾಗಿನೇ ಅವ್ರು ನಾವು ನಿಮ್ ಪರವಾಗಿದ್ದೀವಿ ಅಂತ ಹೇಳ್ತಾರೆ, ನಾವು ನಿಮ್ಗೆ ಬೆನ್ನೆಲುಬಾಗಿರ್ತೀವಿ ಅಂತ ಹೇಳ್ತಾರೆ, ನಮ್ಮಂತ 100 ಜನ ನಿಮಗ್ ಬೆನ್ನೆಲುಬಾಗಿರ್ತೀವಿ ಅಂತ ಹೇಳ್ತಾರೆ.
ಇವತ್ತಿನ ರಾಜಕಾರಣದ ಶೈಲಿಯೇ ಅದು. ಇವತ್ತು ಬಡವರು ಇರುವುದು ವೋಟ್ ಹಾಕ್ಲಿಕ್ಕಷ್ಟೇ.
ಆದ್ರೆ ರಾಜಕಾರಣ ನಡೆಸಬೇಕಾದ್ರೆ ನಿಮಗೆ ಬೇಕಾಗಿರುವಂತದ್ದು ನೈತಿಕತೆ ಅಲ್ಲ ಮಾತ್ರ ಅಲ್ಲ, ಅಥವಾ ಗಾಂಧಿ ತತ್ವಗಳಲ್ಲ. ಇವತ್ತು ಲೀಡರ್ಶಿಪ್ ವ್ಯಾಲ್ಯೂಗಳು ಬದಲಾವಣೆ ಆಗಿರೋದ್ರಿಂದ ಇವತ್ತು ನೀವು ಯಾವ ಕೋಮಿಗೆ ಸೇರಿದಂಥವರು, ಯಾವ ಧರ್ಮಕ್ಕೆ ಸೇರಿದಂಥವರು, ನಿಮ್ಮ ಹತ್ರ ಎಷ್ಟು ಹಣಕಾಸಿದೆ, ನಿಮ್ಮಲ್ಲಿ ಎಷ್ಟು ತೋಳ್ಬಲ ಇದೆ, ನೀವು ಯಾವ ರೀತಿಯಾಗಿ ಮತ್ತೊಬ್ಬರ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡಬಲ್ರಿ, ನಿಮ್ಮ ಬಾಯಲ್ಲಿ ಎಷ್ಟೊಂದು ಕೆಟ್ಟ ಭಾಷೆಗಳಿದ್ದಾವೆ, ನಿಮ್ಮ ತೋಳ್ಬಲ ಎಷ್ಟಿದೆ, ಇವೆಲ್ಲದರ ಮೇಲೆ ಒಬ್ಬರು ನಾಯಕರಾಗ್ತೀರಿ ಬಿಟ್ರೆ ನಾಯಕನಿಗಿರ್ಬೇಕಾದಂತ ಅಷ್ಟು ಮೌಲ್ಯಗಳು ಬದಲಾವಣೆ ಆಗಿರೋದ್ರ ಬಗ್ಗೆ ಸಂಶಯ ಬೇಡ.
ಓಕೆ ಸರ್, ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಮುಂದಿನ ಹೋರಾಟ ಯಾವ ರೀತಿ ಸಾಗತ್ತೆ?
ಇವತ್ತು ಹೌದು, ಅನ್ಡೌಟೆಡ್ಲಿ ಈ ಒಂದು ಪ್ರಕರಣ ಉಚ್ಚ ನ್ಯಾಯಾಲಯಕ್ಕೆ ಹೋಗ್ಬೇಕಾಗಿದ್ದಂಥದ್ದು, ಮತ್ತೆ ಆ ಕೆಲಸವನ್ನ ಸರ್ಕಾರವೇ ಮಾಡಬೇಕು ಅಂತ ಆಗ್ರಹಿಸುವಂತ ಕೆಲಸವನ್ನ ನಾವು ಮಕ್ಕಳ ಪರವಾಗಿ ಮಾಡ್ತೇವೆ. ಮಕ್ಕಳ ಭವಿಷ್ಯ ಕಟ್ಟುವ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಮಕ್ಕಳಿಗೆ ಸಾಂತ್ವನ, ಧೈರ್ಯ ತುಂಬ್ತಾ ಇದ್ದೇವೆ. ಮತ್ತೆ ಸರ್ಕಾರದ ವಕೀಲರು ಯಾರಿದ್ದಾರೆ ಅವರ ಜೊತೆಯಲ್ಲಿ ಒಬ್ಬರು ಸಹಾಯಕ ವಕೀಲರು ಅಂದ್ರೆ ಅಸಿಸ್ಟಿಂಗ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅನ್ನ ಮಕ್ಕಳ ಪರವಾಗಿ ನೇಮಿಸುವಂತದನ್ನ ಮಾಡ್ತೇವೆ. ಇದು ಹೋರಾಟ ಒಂದು ಮರಳುಗಾಡಿನಲ್ಲಿ ಓಯಸಿಸ್ ಅನ್ನ ಹುಡುಕುವಂತಹ ಕೆಲಸ. ನೀರೇ ಇಲ್ಲ ಅಂತ ಹೇಳುವಂತಹ ಒಂದು ಅಪನಂಬಿಕೆಯಲ್ಲಿ ಇರಬಾರ್ದು. ನೀರು ಇರುತ್ತೆ, ಅಲ್ಲೂ ಕೂಡ ಜೀವಿಸುವಂಥದ್ದು ಆಗುತ್ತೆ. ಮರುಭೂಮಿಯಲ್ಲಿ ಒಂದ್ ಕಡೆ ನೀರಿಲ್ದಿದ್ರೇನು, ಇವತ್ತು ಸಿಕ್ಕಿರುವಂತ ಇವತ್ತು ಚಿತ್ರದುರ್ಗದ ಕೋರ್ಟ್ನಲ್ಲಿ ನಮ್ಗೆ ನೀರಿಲ್ಲ ಅಂತ ಅನ್ಸಿದ್ರೆ ನಾವು ಇನ್ನೊಂದು ಆಸೆ ಇಟ್ಕೊಂಡಿದ್ವಿ, ಬೆಂಗಳೂರಿನಲ್ಲಿ ಉಚ್ಚ ನ್ಯಾಯಾಲಯದಲ್ಲಿ ಬಹಳಷ್ಟು ಸಿಗುತ್ತೆ ನ್ಯಾಯದ ನೀರು ಅಂತ. ಅಲ್ಲಿಗೆ ಹೋಗ್ತೇವೆ ಮಕ್ಕಳ ಜೊತೆಯಲ್ಲಿ. ಮಕ್ಕಳ ಒಂದು ಆಲಿಸ್ಬೇಕಾದಂತಹ ವ್ಯಕ್ತಿಗಳು ಕಿವಿಯನ್ನ ತೆರೆದಿಟ್ಕೊಳ್ಳುವಂಥದ್ದು ಮಾಡಲಿಲ್ಲ. ಮಕ್ಕಳ ಪರವಾಗಿ ಮುನ್ನಡಿ ನಡೆ ಇಡ್ಬೇಕಾದಂತಹ ಜನ ನಡಿಲಿಲ್ಲ. ಆ ಕಾರಣಕ್ಕೋಸ್ಕರ ಇಂತಹ ಒಂದು ಇವು ಬರುತ್ತೆ. ಇದು ಒಳ್ಳೆಯ ಲಕ್ಷಣ ಆಗಲ್ಲ ಇಂತಹ ತೀರ್ಪುಗಳು.
ಸರ್, ಈಗಾಗಲೇ ತನಿಖೆ ಹಾದಿಯನ್ನ ತಪ್ಪಿಸಿದಂತಹ ಕೆಲವು ಅಧಿಕಾರಿಗಳ ವಿರುದ್ಧ ಏನಾದ್ರೂ ಕ್ರಮ ತೆಗೆದುಕೊಳ್ಳೋದ್ರ ಬಗ್ಗೆ ಯೋಚನೆಗಳಿದೆಯಾ?
ನಾವು ಇದರ ಸಮಗ್ರ ತನಿಖೆಗೆ ನಾವು ಆಗ್ರಹಿಸ್ತಾ ಇದ್ದೇವೆ. ಯಾರ್ಯಾರು ತಪ್ಪೆಸಗಿದ್ದಾರೆ ಅವರೆಲ್ಲರ ಒಂದು ತನಿಖೆ ಆಗ್ಬೇಕು. ಸ್ಪೆಷಲಿ CWC ಮಕ್ಕಳ ರಕ್ಷಣೆ ನಿಲ್ಬೇಕಾದಂತ CWC ಅಧ್ಯಕ್ಷರೇ ಒಂದ್ ಕಡೆ ಸಂಬಳ ತಕೊಂಡು ಇನ್ನೂ ಒಂದು ಸಂಸ್ಥೆಯಲ್ಲಿ ಉಪನ್ಯಾಸಕರಾಗಿ ಕೆಲಸ ಮಾಡ್ತಾರೆ. ಅಲ್ಲಿ 100% ಇದಿದೆ, ಏನು ಅಟೆಂಡೆನ್ಸ್ ಇದೆ. ಅದೇ ಸಂದರ್ಭದಲ್ಲಿ ಇಲ್ಲಿ CWC ಅಲ್ಲಿ 100% ಅಟೆಂಡೆನ್ಸ್ ಆಗ್ತಾರೆ. How is it possible?
ಹೇಗೆ ಇವರು ಅಲ್ಲಿಗೆ ಕೆಲಸ ಮಾಡ್ಲಿಕ್ಕೆ ಚಾನ್ಸಸ್ ಇದೆ? ಹೇಗೆ ಮಕ್ಕಳ ಕೌನ್ಸಿಲಿಂಗ್ ಮಾಡ್ಲಿಕ್ಕೆ ಚಾನ್ಸಸ್ ಇದೆ? ಇವೆಲ್ಲ ಯೋಚನೆ ಮಾಡ್ಬೇಕು. ಅದೇ ರೀತಿಯಾಗಿ ಒಬ್ರು ಡಾಕ್ಟರು ಇದನ್ನ ಏನು ಉದ್ಗರಿಸ್ತಾರೆ, ಯಾವ್ದೋ ಆರೋಪಿಗೆ ಹಾರ್ಟ್ ಅಟ್ಯಾಕ್ ಆಗೋಗಿದೆ, ಇಮಿಡಿಯೇಟ್ ಆಗಿ ಅವರನ್ನ ಏರ್ ಲಿಫ್ಟ್ ಮಾಡ್ಲೇಬೇಕು, ಇಲ್ಲದಿದ್ರೆ ಹೆಚ್ಚು ಕಡಿಮೆ ಆಗ್ಬಿಡುತ್ತೆ ಅಂತ ಬೆದರಿಸ್ತಾರೆ. ಇದನ್ನೆಲ್ಲ ಹೇಗೆ ಹೇಳಲಿಕ್ಕೆ ಸಾಧ್ಯತೆ ಇದೆ? ಯಾವ ಆಧಾರದ ಮೇಲೆ ಇವರೆಲ್ಲ ಮಾಡಿದ್ದಾರೆ? ಇಂಥದ್ರ ಒಂದು ತನಿಖೆಯನ್ನ ಮಾಡ್ಬೇಕಾಗತ್ತೆ. ಮಕ್ಕಳ ಒಂದು ಸರ್ವತೋಮುಖ ಹಿತಾಸಕ್ತಿಯಿಂದ ಮಕ್ಕಳಿಗೆ ನ್ಯಾಯ ಕೊಡಿಸಬೇಕಾದಂತ ಜವಾಬ್ದಾರಿಯಿಂದ ಇದನ್ನ ಮಾಡ್ಲಿ ಅಂತ ಆಗ್ರಹಿಸ್ತೇವೆ ನಾವು.
ಓಕೆ ಸರ್, ಈ ಮುರುಘಾಶ್ರೀ ಅವರ ಪೋಕ್ಸೋ ಪ್ರಕರಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ಮಜಲನ್ನ ಪಡ್ಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡೋಣ. ಆದ್ರೆ ಬಡವ ಮತ್ತು ಶ್ರೀಮಂತನಿಗೆ ಇಬ್ರಿಗೂ ಸಹ ಸಿಗುವಂತದ್ದು ನಮ್ಮ ದೇಶದಲ್ಲಿ ಅಂತಂದ್ರೆ ಒಂದು ನ್ಯಾಯ ಮತ್ತೊಂದು ಮತದಾನ ಮಾತ್ರ. ಸೊ ಆ ನ್ಯಾಯ ಬಡವರಿಗೆ ಮತ್ತು ಶ್ರೀಮಂತರಿಗೆ ಎಲ್ರಿಗೂ ಸಮಾನವಾಗಿ ಸಿಗ್ಲಿ ಅನ್ನೋದು ನಮ್ಮ ಆಶಯ. So thank you so much sir, ನಮ್ ಜೊತೆ ಜಾಯ್ನ್ ಆಗಿದ್ದಕ್ಕೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.